ಬನ್ನಿ ಬನ್ನಿ, ಹೋಗೋಣ ಹೋಗೋಣ.
ಸೇರೋಣ ಸೇರೋಣ, karnataka ದ ಹೆಮ್ಮೆಯ ಉತ್ಸವ,
ಉತ್ಸವ. ಹೋಗೋಣ ಹೋಗೋಣ, ನಮ್ಮ ಹೆಮ್ಮೆಯ ಉತ್ಸವ.
ಅದ್ದೂರಿ ಉತ್ಸವ. ಕುಟುಂಬ ಸಮೇತ ಹೋಗೋಣ.
ಕಾಪಾಡೋಣ ಕಾಪಾಡೋಣ, ಸ್ವಚ್ಛತೆಯನ್ನು ಕಾಪಾಡೋಣ. ನಮ್ಮ kampli ಉತ್ಸವ. ಬನ್ನಿ ಬನ್ನಿ, kampli ಉತ್ಸವಕ್ಕೆ ಬನ್ನಿ.
ಬನ್ನಿ ಬನ್ನಿ, kampli ಉತ್ಸವಕ್ಕೆ ಬನ್ನಿ. ಅದ್ದೂರಿ ಉತ್ಸವ.
ನಮ್ಮ kampli ಉತ್ಸವ.
ಕಾಪಾಡೋಣ ಕಾಪಾಡೋಣ,
ಸ್ವಚ್ಛತೆಯನ್ನು ಕಾಪಾಡೋಣ.
ಬನ್ನಿ ಬನ್ನಿ, kampli ಉತ್ಸವಕ್ಕೆ ಬನ್ನಿ.
ನಮ್ಮ ಕಂಪ್ಲಿಯ ಉತ್ಸವ.
ಅದ್ದೂರಿ ಉತ್ಸವ.
ಬನ್ನಿ ಬನ್ನಿ,
kampli ಉತ್ಸವಕ್ಕೆ ಬನ್ನಿ.
ಕಾಪಾಡೋಣ ಕಾಪಾಡೋಣ,
ಸ್ವಚ್ಛತೆಯನ್ನು ಕಾಪಾಡೋಣ.
ನಮ್ಮ ಕಂಪ್ಲಿಯ ಉತ್ಸವ.
ಅದ್ದೂರಿ ಉತ್ಸವ. ಹಣೆಗೆ ಕುಂಕುಮ ಚಂದ, ಕೊರಳಿಗೆ ತಾಳಿ ಚಂದ, ಕೈಗೆ ಬಳೆ ಚಂದ, ಕಾಲಿಗೆ ಗೆಜ್ಜೆ ಚಂದಗಲಿ ಕುಮಾರ ರಾಮನ ಇತಿಹಾಸವುಳ್ಳ ಕಂಪಲಿಗೆ kampli ಉತ್ಸವನೇ ಅಂದ ಚಂದ, ಅಂದ ಚಂದ. ಕಂಪಲಿ ರಾಯನ kampli ಉತ್ಸವಕ್ಕೆ ಎಲ್ಲರಿಗೂ ಆಧಾರದ ಸ್ವಾಗತ. ಹಾಗೂ ನಮ್ಮ kampli ಕ್ಷೇತ್ರದ ನಿವಾಸಿಗಳಾದ ನಿವಾಸಿಗಳು ಮತ್ತು ಸುತ್ತಮುತ್ತಲಿನ ಹಳ್ಳಿಯವರಿಗೂ ಸಹ ಆದರದ ಸ್ವಾಗತ ಸುಸ್ವಾಗತ. ನಮ್ಮ kampli ಕ್ಷೇತ್ರದ ಹೆಮ್ಮೆಯ ಶಾಸಕರಾದ ಗಣೇಶ್ ಅಣ್ಣನವರ ಕನಸಿನ ಉತ್ಸವ ಈ ನಮ್ಮ kampli ಉತ್ಸವ. niveditha ಶಾಲೆಯಿಂದ ನಾವೆಲ್ಲರೂ ಬರುತ್ತಿದ್ದೇವೆ. ನೀವು ಸಹ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.